ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಎಲ್ಲರೂ ಕತೆ ಕೇಳ್ತೀರಾ, ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡಲ್ಲ. ದಯವಿಟ್ಟು ನಮ್ಮ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ಐವತ್ತಾರು. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ಐವತ್ತಾರು. ತಂಗಿ ಇನ್ನೂ ಮನೆಗೆ ಬಂದಿಲ್ಲ ಎಂದು ಬೇಸರದಲ್ಲಿ ಆರಾಧ್ಯ ಹೇಳುತ್ತಿದ್ದರೆ ಅವಳ ಮಾತಿಗೆ ಒಳಗೊಳಗೆ ನಗುತ್ತಿದ್ದರು ಮಿಥುನ್ ಅವರು. ಮಗಳು ಪಾರ್ಟಿಗೆ ಹೋಗಿದ್ದಾಳೆ ಎಂದ ತಕ್ಷಣ ಸುಮ್ಮನಿರುವವರಲ್ಲ ಅವರು. ತಂದೆ ಎನ್ನುವ ಜವಾಬ್ದಾರಿ ಎಂದಿಗೂ ಮರೆಯುವುದಿಲ್ಲ. ಆರಾಧ್ಯ ಮಿಥುನ್ ಅವರಿಗೆ ಕರೆ ಮಾಡಿ ಅನತಿ ಪಾರ್ಟಿಗೆ ಹೋಗಿರುವ ವಿಷಯ ಹೇಳುತ್ತಿದ್ದ ಹಾಗೆ ಯಾರಿಗೂ ತಿಳಿಯದ ಹಾಗೆ ಇರಿಸಿಕೊಂಡಿರುವ ಬಾಡಿಗಾರ್ಡ್ಸ್ಗಳನ್ನು ಅದೇ ಪಾರ್ಟಿಗೆ ಕಳುಹಿಸಿದ್ದರು. ಅಲ್ಲದೆ ಅನತಿಗೆ ಕರೆ ಮಾಡಿ ಅವರು ನಮ್ಮ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವವರು, ನೀನು ಇಂದು ಅವರ ಜೊತೆಯಲ್ಲಿಯೇ ಮನೆಗೆ ಬರಬೇಕು ಎಂದು ಕೂಡ ಹೇಳಿದ್ದರು. ಪಪ್ಪ ಬೇಡ, ನಾನು ಬರುವುದು ತಡ ಆಗುತ್ತೆ. ಸುಮ್ಮನೆ ಅವರಿಗೆ ಏಕೆ ತೊಂದರೆ, ನಾನೇ ಬರ್ತೀನಿ ಎಂದು ಅನತಿ ಹೇಳ ಹೇಳಿದರೂ ಕೇಳದ ಮಿಥುನ್, ನೀನು ಎಷ್ಟೇ ತಡವಾದರೂ ಸರಿ ಅಲ್ಲಿಯ ತನಕ ಇದ್ದು ನಿನ್ನನ್ನು ಕರೆದುಕೊಂಡು ಬರುತ್ತಾರೆ ಎಂದು ಹೇಳಿ ಕರೆ ತುಂಡರಿಸಿದ್ದರು. ರೀ ಏನು ನೀವು, ನಾವೆಲ್ಲ ಅನತಿ ಇನ್ನೂ ಮನೆಗೆ ಬಂದಿಲ್ಲ ಎಂದು ಟೆನ್ಷನ್ ಆಗಿದ್ದರೆ ಎಂದು ಆಗಿದ್ದರೆ ನಗುತ್ತಿದ್ದೀರಲ್ಲ ಎಂದು ಸ್ಪಂದನ ಅವರು ಗಂಡನ ಮುಖ ನೋಡಿ ಹೇಳಿದರು. ಅಷ್ಟರಲ್ಲಿ ಮುಖ ಗಂಟಾಕಿಕೊಂಡು ಧುಮುಗುಡುತ್ತಲೇ ಒಳಗೆ ಬಂದಿದ್ದಳು ಅನತಿ. ಬಂದವಳೇ ತನ್ನ ತಂದೆಯ ಬಳಿ ಹೋಗಿ, ಪಪ್ಪ ನೀವು ಯಾಕೆ ನಿಮ್ಮ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವವರನ್ನು ಅಲ್ಲಿಗೆ ಕಳುಹಿಸಿದ್ದು? ಎಲ್ಲರೂ ನನ್ನನ್ನು ನೋಡಿ ಎಷ್ಟೊಂದು ಟೀಚ್ ಮಾಡುತ್ತಿದ್ರು ಗೊತ್ತಾ? ಒಬ್ಬಳೇ ಬರಲು ಭಯವಾಗಿ ಬಾಡಿಗಾರ್ಡ್ಗಳನ್ನು ಕರೆದುಕೊಂಡು ಬಂದಿದ್ದೀಯಾ ಎಂದು ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ತುಂಬ ರ್ಯಾಗ್ ಮಾಡಿದರು. ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ ಎಂದು ಮುಖ ಊದಿಸಿ ಹೇಳಿದಳು. ಮಿಥುನ್ ಅವರು ಇಷ್ಟರವರೆಗೆ ಮುಗುಳು ನಗುತ್ತಿದ್ದರ ಅರ್ಥ ಈಗ ಎಲ್ಲರಿಗೂ ತಿಳಿದಿತ್ತು. ಅನತಿ, ಪಪ್ಪ ಒಳ್ಳೆಯದೇ ಮಾಡಿದ್ದಾರಲ್ಲ, ಮತ್ತೆ ಏಕೆ ಈ ಬೇಸರ? ಎಷ್ಟು ಸರಿ ರಾತ್ರಿಯಲ್ಲಿ ಫ್ರೆಂಡ್ಸ್ ಜೊತೆ ಬರುವುದು ಅಷ್ಟು ಸೇಫ್ ಅಲ್ಲ. ಯಾರು ಏನೇ ಹೇಳಿದರೂ ನಮ್ಮ ಸೇಫ್ಟಿಯನ್ನು ನಾವು ಮಾಡಿಕೊಳ್ಳಬೇಕು. ಯಾರೋ ಏನೋ ಗೇಲಿ ಮಾಡುತ್ತಾರೆ ಅಂತ ನಿನ್ನೊಬ್ಬಳನ್ನೇ ಕಳುಹಿಸಿ ನಾವು ನೆಮ್ಮದಿಯಾಗಿರಲು ಆಗುತ್ತದಾ? ಇದೇ ಲಾಸ್ಟ್ ಅನತಿ, ಇನ್ನೆಲ್ಲಿಗೂ ಒಬ್ಬಳೇ ಹೋಗುವ ಹಾಗಿಲ್ಲ. ಆರಾಧ್ಯಳನ್ನು ನೋಡು, ಎಲ್ಲಿಗೂ ಒಬ್ಬಳೇ ಹೋಗುವುದಿಲ್ಲ. ಅಲ್ಲದೆ ಅವಳಿಗೆ ಪಾರ್ಟಿ ಎಂದರೆ ಇಷ್ಟವಿಲ್ಲ. ಸ್ವಲ್ಪ ಅವಳ ವ್ಯಕ್ತಿತ್ವವನ್ನು ಅಳವಡಿಸಿಕೊ ಎಂದು ಧನುಷ್ ಹೇಳುತ್ತಿದ್ದ ಹಾಗೆ, ಅಣ್ಣ ಅಕ್ಕನಿಗೆ ನನ್ನನ್ನು ಹೋಲಿಸಬೇಡ, ಅವಳಿಗೆ ಸ್ನೇಹಿತರೇ ಇಲ್ಲ. ಹಾಗಿದ್ದಾಗ ಯಾವ ಪಾರ್ಟಿಗೆ ಹೋಗುತ್ತಾಳೆ? ಅವಳ ಅಡಗುಲಜ್ಜೆಯ ಬುದ್ಧಿ ನೋಡಿ ಯಾರೂ ಅವಳನ್ನು ಸ್ನೇಹಿತೆಯನ್ನಾಗಿ ಮಾಡಿಕೊಂಡಿಲ್ಲ.
ಅವಳ ರೀತಿ ಇರಲು ನನ್ನಿಂದ ಆಗುವುದಿಲ್ಲ ಎಂದು ಕೋಪದಲ್ಲಿ ಹೇಳಿ ಕೋಣೆಗೆ ಹೋಗಿದ್ದಳು. ಕೋಣೆಗೆ ಬಂದ ಆರಾಧ್ಯಳಿಗೆ ಅನತಿ ಹೇಳಿದ ಮಾತುಗಳೇ ಪ್ರತಿಧ್ವನಿಸುತ್ತಿದ್ದವು. ನಾನೇ ಗೆಳೆಯರನ್ನು ದೂರ ಇಟ್ಟೆನಾ ಅಥವಾ ಅನತಿ ಹೇಳಿದ ಹಾಗೆ ಎಲ್ಲ ಗೆಳೆಯರು ನನ್ನ ದೂರ ಇಟ್ಟರಾ ಎಂದು ತನಗೆ ತಾನೇ ಪ್ರಶ್ನೆ ಮಾಡಿಕೊಂಡಿದ್ದಳು. ಆದರೆ ಅವಳಿಗೆ ಆ ಪ್ರಶ್ನೆಗೆ ಉತ್ತರ ಸಿಗಲಿಲ್ಲ. ನಂತರ ನನಗೆ ಯಾಕೆ ಗೆಳೆಯರಿಲ್ಲ, ಇದ್ದರೆ ನನ್ನನ್ನು ಗೇಲಿ ಮಾಡುವ, ಕಾಲು ಎಳೆಯುವ ಗೆಳೆಯರಿಗಿಂತ ನನ್ನನ್ನು ಅರ್ಥ ಮಾಡಿಕೊಂಡಿರುವ ರಿಷಿಯಂಥ ಒಬ್ಬ ಗೆಳೆಯ ಸಾಕು ಎಂದುಕೊಂಡವಳಿಗೆ ರಿಷಿಯ ನೆನಪು ಬಹುವಾಗಿ ಕಾಡಿತು. ಶರದಿ ಮೇಡಂ, ನಿಮ್ಮನ್ನು ಸ್ಪಂದನಾ ಮೇಡಂ ಕರೆಯುತ್ತಿದ್ದಾರೆ ಎಂದು ಕೃಷ್ಣಮೂರ್ತಿಯವರು ಹೇಳುತ್ತಿದ್ದ ಹಾಗೆ ಇಂದು ಕೂಡ ಧನುಷ್ ಶಾಲೆಗೆ ಬರುವುದನ್ನು ನೆನೆದು ಭಯಭೀತಳಾದಳು. ಅದನ್ನು ತೋರುಗೊಡದೆ ಬರ್ತೀನಿ ನಡೆಯಿರಿ ಎಂದು ಅವನನ್ನು ಕಳುಹಿಸಿದಳು. ಇವತ್ತು ಇನ್ನೇನು ಅವಾಂತರ ಮಾಡುತ್ತಾನೋ ಗೊತ್ತಿಲ್ಲ, ನನಗ್ಯಾಕೋ ಏನೋ ಸರಿ ಇಲ್ಲ, ಏನೋ ಕೆಟ್ಟದು ಆಗುತ್ತದೆ ಎನಿಸುತ್ತಿದೆ ಎಂದುಕೊಂಡವಳು ಸ್ಪಂದನಾ ಅವರು ಕುಳಿತಿದ್ದ ಕೋಣೆಯ ಬಳಿ ಹೋಗಿ "May I come in ma'am" ಎಂದಳು. ಅವಳ ಧ್ವನಿ ಕೇಳಿ ಕತ್ತೆತ್ತಿ ನೋಡಿದವರು ಬಾರಮ್ಮ ಶರದಿ ಎಂದು ನಗುಮುಖದಲ್ಲಿ ಹೇಳಿದರು. ಆದರೆ ಒಂದು ಮ್ಯಾಗಝೀನ್ ಹಿಡಿದು ಕುಳಿತಿದ್ದವನು ಅವಳ ದನಿ ಕೇಳಿಯೂ ಸಹ ಕತ್ತೆತ್ತಿ ನೋಡಲಿಲ್ಲ. ಮೇಡಂ ನನ್ನನ್ನು ಬರ ಹೇಳಿದರಂತೆ ಕೃಷ್ಣಮೂರ್ತಿ ಸರ್ ಹೇಳಿದರು ಎನ್ನುತ್ತಿದ್ದ ಹಾಗೆ ನನ್ನ ಬಳಿ ನನ್ನ ಮಗ ನಿನ್ನ ಬಳಿ ಏನೋ ಮಾತನಾಡಬೇಕು ಎಂದನು, ಅದಕ್ಕೆ ಬರ ಹೇಳಿದೆ ಎಂದು ಮಗನೆಡೆಗೆ ತಿರುಗಿ ಹೇಳಿದರೆ ಅವನು ಮಾತ್ರ ಇನ್ನೂ ಮ್ಯಾಗಝೀನ್ ಕಡೆ ನೋಡುತ್ತಿದ್ದನು. ಅದನ್ನು ನೋಡಿದವರು ಧನು ಎಂದು ಎಚ್ಚರಿಸಿದರು. ತಾಯಿಯ ಧ್ವನಿ ಕೇಳಿದವನು ಓದುತ್ತಿದ್ದ ಮ್ಯಾಗಝೀನ್ ಮುಚ್ಚಿಟ್ಟು, ಓದುತ್ತಿದ್ದ ಎನ್ನುವುದಕ್ಕಿಂತ ಅದನ್ನು ನಾಮಕಾವಸ್ಥೆಗೆ ಹಿಡಿದಿದ್ದನು. ಕುಳಿತಲ್ಲಿಂದ ಎದ್ದು ನಿಂತು ತನ್ನ ಪ್ಯಾಂಟಿನ ಎರಡೂ ಕಿಸೆಗೆ ಕೈ ಹಾಕಿ ಗಂಭೀರವಾಗಿ ನಿಂತನು. ನಿನ್ನೆ ನಿನ್ನ ಬಳಿ ಹಾಗೆಲ್ಲ ಮಾತನಾಡಬಾರದಿತ್ತು, ಏನೋ ಕೋಪದಲ್ಲಿ ಹಾಗೆ ಮಾತನಾಡಿದೆ, ಸಾರಿ ಎಂದನು. ಅವನ ಮಾತು ಕೇಳಿದವಳಿಗೆ ತನ್ನ ಕಣ್ಣನ್ನು ತಾನೇ ನಂಬಲು ಸಾಧ್ಯವಾಗಲಿಲ್ಲ. ಈ ದುರ್ವಾಸ ಮುನಿ ಇಷ್ಟು ಸುಲಭವಾಗಿ ನನ್ನ ಬಳಿ ಕ್ಷಮೆ ಕೇಳುತ್ತಿದ್ದಾನಲ್ಲ, ಇದು ಪ್ರಪಂಚದ ಎಂಟನೇ ಅದ್ಭುತ ಸರಿ ಎಂದುಕೊಂಡವಳು ಪರವಾಗಿಲ್ಲ ಸರ್, ಆ ಘಟನೆಯನ್ನು ನಾನು ನಿನ್ನೆಯೇ ಮರೆತು ಬಿಟ್ಟೆ ಎಂದಳು. ಗುಡ್ ಶರದಿ, ಆದ ಘಟನೆಯನ್ನು ನೆನೆದು ಬೇಸರ ಮಾಡಿಕೊಳ್ಳುವುದಕ್ಕಿಂತ ಅದನ್ನು ಮರೆತು ಮುಂದೆ ನಡೆಯುವುದೇ ಬುದ್ಧಿವಂತರ ಲಕ್ಷಣ ಎಂದು ಸ್ಪಂದನಾ ಅವರು ಹೇಳಿದರು. ಮೇಡಂ ನಾನಿನ್ನು ಹೊರಡುತ್ತೇನೆ ಎಂದು ಅಲ್ಲಿಂದ ಹೊರಬಂದ ತಕ್ಷಣ ಮಮ್ಮಿ ಒಂದು ಇಂಪಾರ್ಟೆಂಟ್ ಕಾಲ್ ಮಾಡಬೇಕು, ಬರ್ತೀನಿ ಎಂದು ಶರದಿಯ ಹಿಂದೆಯೇ ತಾನು ಬಂದಿದ್ದನು. ಶರದಿ ಮುಂದೆ ಬರುವಾಗ ನಿಂತ್ಕೋ ಎನ್ನುವ ಗಂಭೀರವಾದ ಧ್ವನಿ ಕೇಳಿ ಹಾಗೆ ತಟಸ್ಥನಾಗಿ ನಿಂತಳು. ನಾನು ನಿನ್ನ ಜೊತೆ ಸ್ವಲ್ಪ ಮಾತನಾಡಬಹುದಾ ಎಂದು ಪರ್ಮಿಷನ್ ಕೇಳ್ತೀನಿ ಎಂದು ತಿಳ್ಕೋಬೇಡ, ನಿನ್ನ ಜೊತೆ ಮಾತನಾಡಬೇಕು ಎಂದು ಆರ್ಡರ್ ಮಾಡುತ್ತಿದ್ದೇನೆ. ಆದರೆ ಈ ಶಾಲೆಯ ಟ್ರಸ್ಟಿ ನಿನ್ನ ಜೊತೆ ಇಲ್ಲಿ ನಿಂತು ಮಾತನಾಡಿದರೆ ನನ್ನ ಪ್ರೆಸ್ಟೀಜ್ಗೆ ಧಕ್ಕೆ ಬರುತ್ತದೆ.
ಅಲ್ಲದೆ ನಾನು ಟ್ರಸ್ಟಿ. ನೀನು ಇಲ್ಲಿ ಕೆಲಸ ಮಾಡುವವಳು. ನಿನ್ನ ಜೊತೆ ನಿಂತು ಮಾತನಾಡುವುದು ಸರಿಯಲ್ಲ. ಅದಕ್ಕೆ ನಾನು ಮುಂದೆ ಹೋಗ್ತೀನಿ. ನೀನು ನನ್ನ ಹಿಂಬಾಲಿಸಿ ಬಾ ಎಂದು ಹೇಳಿ ಮುಂದೆ ನಡೆದನು. ಅವನ ಪ್ರತಿ ಮಾತಿನಲ್ಲೂ ಸಿರಿವಂತಿಕೆ, ಅಹಂಕಾರ ತುಂಬಿ ತುಳುಕುತ್ತಿತ್ತು. ಶರದಿಗೆ ನೀನು ಇಲ್ಲಿ ಕೆಲಸ ಮಾಡುವವಳು ಎಂದು ಒತ್ತಿ ಒತ್ತಿ ಹೇಳಿದಂತಿತ್ತು. ಧನುಷ್ ಮಾತನಾಡುವ ಧಾಟಿಯಿಂದಲೇ ಅವಳ ಭಯ ನಿಜವಾದಂತಿತ್ತು. ಆದರೂ ಏನೊಂದು ಮಾತನಾಡದೆ ಅವನನ್ನು ಹಿಂಬಾಲಿಸಿದಳು. ನನ್ನಿಂದ ಕ್ಷಮೆ ಕೇಳಿಸಿಕೊಂಡು ನಿನಗೆ ಈಗ ಖುಷಿಯಾಗಿರಬೇಕಲ್ಲ ಎಂದು ವ್ಯಂಗ್ಯ ಮಾಡಿದನು. ಸ್ಪಂದನ ಅವರ ಎದುರಿಗೆ ಮೃದುವಾಗಿದ್ದ ಅವರ ಮಾತುಗಳು ಈಗ ಒರಟಾಗಿದ್ದವು. ಅಲ್ಲದೆ ಅವರು ನಮ್ಮ ಶಾಲೆಯಲ್ಲಿ ಕೆಲಸ ಮಾಡುವ ಶಿಕ್ಷಕರು ಎನ್ನುವ ಮರ್ಯಾದೆ ಕೂಡ ಇಲ್ಲದೆ ಏಕವಚನದಲ್ಲಿ ಮಾತನಾಡುತ್ತಿದ್ದನು. ಆದರೆ ಎದುರು ಸಿಕ್ಕವರಿಗೆ ಮಾತ್ರ ಮುಗುಳು ನಗೆ ನೀಡಿ ನುಡಿಯುತ್ತಿದ್ದನು. ಇನ್ನೊಬ್ಬರು ಕೇಳುವ ಕ್ಷಮೆಯನ್ನು ನಿರೀಕ್ಷೆ ಮಾಡಿ ಅದಕ್ಕೆ ಖುಷಿ ಪಡುವವಳಲ್ಲ ನಾನು ಎಂದು ಅಷ್ಟೇ ಬಿರುಸಾಗಿ ಉತ್ತರಿಸಿದಳು. ಈ ನಿನ್ನ ಕೊಬ್ಬಿನ ಮಾತುಗಳಿಗೆ ನನಗೆ ಇರಿಟೇಟ್ ಮಾಡುವುದು. ನನ್ನ ಮಮ್ಮಿ ತುಂಬ ಒಳ್ಳೆಯವರು. ಅದಕ್ಕೆ ನಿನ್ನನ್ನು ಕೆಲಸದಿಂದ ತೆಗೆಯಲಿಲ್ಲ. ಆದರೆ ಇನ್ನೊಂದು ಸ್ವಲ್ಪ ದಿನದಲ್ಲಿ ನೀನಾಗಿ ನೀನೇ ಕೆಲಸ ಬಿಟ್ಟು ಹೋಗಬೇಕು ಹಾಗೆ ಮಾಡ್ತೀನಿ. ಅಷ್ಟೇ ಅಲ್ಲ, ಬೇರೆ ಕಡೆ ನಿನಗೆ ಎಲ್ಲೂ ಕೆಲಸ ಸಿಗಬಾರದು ಹಾಗೆ ಮಾಡ್ತೀನಿ. ನೀನು ಎದುರು ಹಾಕಿಕೊಂಡಿರುವುದು ಈ ಧನುಷ್ ಚಕ್ರವರ್ತಿಯನ್ನು. ನಾನು ಅಷ್ಟು ಸುಲಭವಾಗಿ ಯಾರನ್ನೂ ಸುಮ್ಮನೆ ಬಿಡುವುದಿಲ್ಲ. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡುವ ಮಾತೇ ಇಲ್ಲ ಎಂದು ಕೊನೆಯ ಮಾತು ಹೇಳಿ ಅವಳ ಎದುರಿಗೆ ನಿಂತನು. ನಾನು ಇಲ್ಲಿ ಯಾರ ಇನ್ಫ್ಲೂಯೆನ್ಸ್ನಿಂದಲೂ ಕೆಲಸಕ್ಕೆ ಸೇರಿಲ್ಲ. ನನ್ನ ಟ್ಯಾಲೆಂಟ್ನಿಂದ, ನನ್ನ ಪರಿಶ್ರಮದಿಂದ ನಾನು ಕೆಲಸಕ್ಕೆ ಸೇರಿದ್ದೇನೆ. ಅಲ್ಲದೆ ಈ ಶಾಲೆ ನನ್ನ ಇಷ್ಟದ ಶಾಲೆ. ಹಾಗಿದ್ದಾಗ ನಾನೇ ಕೆಲಸ ಕೆಲಸ ಬಿಡುವುದು ಅಸಾಧ್ಯ. ಇನ್ನು ನೀನು ನನ್ನನ್ನು ಈ ಶಾಲೆಯನ್ನು ಬಿಡಿಸಲು ಪ್ರಯತ್ನ ಮಾಡು. ನಿನ್ನ ಪ್ರಯತ್ನ ಎಷ್ಟರ ಮಟ್ಟಿಗೆ ಫಲ ಕೊಡುತ್ತದೆ ಎಂದು ನಾನೂ ನೋಡ್ತೀನಿ. ಆದರೆ ಒಂದಂತೂ ಜ್ಞಾಪಕ ಇಟ್ಟುಕೋ, ಮುಂದೊಂದು ದಿನ ಸೋಲು ಒಪ್ಪಿಕೊಳ್ಳುವ ಪರಿಸ್ಥಿತಿ ಬಂದೇ ಬರುತ್ತದೆ. ಅದಕ್ಕೆ ಈಗಿನಿಂದಲೇ ಸೋಲು ಒಪ್ಪಿಕೊಳ್ಳಲು ತಯಾರಾಗು. ಅವನು ಸೇರಾದರೆ ಇವಳು ಸವಾ ಸೇರು. ತನ್ನ ಎದುರಿಗಿರುವವರು ತನ್ನ ಜೊತೆ ಹೇಗೆ ವರ್ತಿಸುತ್ತಾರೆಯೋ ಹಾಗೆ ಅವಳ ವರ್ತನೆ ಕೂಡ ಇರುತ್ತದೆ. ಅವನ ಮಾತಿಗೆ ಒಂದಿನಿತೂ ಹೆದರದೆ ಧೈರ್ಯದಲ್ಲಿ ಅವನ ಮುಂದೆ ನಿಂತು ಕೈಕಟ್ಟಿ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದಳು. ಪರವಾಗಿಲ್ಲ, ಇಷ್ಟಾದರೂ ನಿನ್ನ ಧೈರ್ಯ ಕಡಿಮೆಯಾಗಲಿಲ್ಲ. ಮೆಚ್ಚಲೇಬೇಕು. ನೋಡೋಣ, ನನ್ನ ನಿನ್ನ ಹಾವು ಏಣಿ ಆಟದಲ್ಲಿ ಗೆಲ್ಲುವವರು ಯಾರು, ಸೋಲುವುದು ನೀನೇ ಎಂದು ಗೊತ್ತು. ವೆಯ್ಟ್ ಆ್ಯಂಡ್ ಸಿ ಎಂದು ಧನುಷ್ ಹೇಳುತ್ತಿದ್ದ ಹಾಗೆ, all the best mister mister Dhanush Chakravarthy. ಗೆಲ್ಲುವುದು ಯಾರು, ಸೋಲುವುದು ಯಾರು ಎಂದು ಇಷ್ಟರಲ್ಲೇ ನಿನಗೆ ತಿಳಿಯುತ್ತದೆ ಎಂದವಳು ಅಲ್ಲಿ ನಿಲ್ಲದೆ ಹೊರಟಿದ್ದಳು. ನನ್ನ ಮಾತಿಗೆ ಹೆದರುತ್ತಾಳೆ ಎಂದು ತಿಳಿದರೆ ಒಂದು ಚೂರು ಹೆದರಲಿಲ್ಲ. ಎಷ್ಟು ಕೊಬ್ಬಿರಬೇಕು ಇವಳಿಗೆ. ಹೀಗೆ ಧೈರ್ಯವಾಗಿ ಮಾತನಾಡುತ್ತಿರುವವಳ ಕಣ್ಣಲ್ಲಿ ಮುಂದೊಂದು ದಿನ ಖಂಡಿತವಾಗಿಯೂ ಭಯವನ್ನು ನಾನು ನೋಡುತ್ತೇನೆ ಎಂದು ಅಲ್ಲಿಂದ ಸರಿದು ಹೋಗಿದ್ದನು. ಧನುಷ್ನ ಮುಂದೆ ನಿಂತು ಧೈರ್ಯವಾಗಿ ಮಾತನಾಡಿದವಳಿಗೆ ಸ್ಟಾಫ್ ರೂಮಿಗೆ ಬಂದು ತನ್ನ ಕುರ್ಚಿಯ ಮೇಲೆ ಕುಳಿತ ತಕ್ಷಣ ಭಯ ಆವರಿಸಿತು. ಧನುಷ್ ಎಂಥವನು ಎಂದು ಒಂದೇ ದಿನದಲ್ಲಿ ಅವಳು ಚೆನ್ನಾಗಿ ಅರಿತಿದ್ದಳು. ಅವನು ಹೇಳಿದ ಕೆಲಸವನ್ನು ಮಾಡೇ ಮಾಡುತ್ತಾನೆ ಎಂದು ಭಯ ಭೀತಳಾದಳು. ಹಾಯ್ ರಿಷಿ, ಹೇಗಿದ್ದೀರಾ? ಯಾಕೋ ನನ್ನನ್ನು ಮರೆತಂತಿದೆ? ನಿಮ್ಮನ್ನು ಮರೆಯುವುದುಂಟಾ? ಖಂಡಿತ ಇಲ್ಲ. ಕೆಲಸದಲ್ಲಿ ಬ್ಯುಸಿಯಾಗಿದ್ದೆ ಅಷ್ಟೇ. ನಿಮ್ಮ ಕೆಲಸಗಳ ಬ್ಯುಸಿಯಲ್ಲಿಯೂ ನನ್ನನ್ನು ನೆನಪಿಟ್ಟುಕೊಂಡಿದ್ದೀರಲ್ಲ, thanks ಎಂದವಳು, ನಿಮ್ಮ ಕೆಲಸದ ಹುಡುಕಾಟ ಎಲ್ಲಿಯವರೆಗೆ ಬಂತು? ಅಷ್ಟೊಂದು ಓದಿ ಎಲ್ಲಿಯವರೆಗೆ ಅಂತ ಆಟೋ ಓಡಿಸಿಕೊಂಡು ಇರ್ತೀರಾ ಎಂದಳು. ಆಟೋ ಓಡಿಸಲು ನನಗೆ ಯಾವುದೇ ನಾಚಿಕೆಯಾಗಲಿ ಅಂಜಿಕೆಯಾಗಲಿ ಇಲ್ಲ. ಕಷ್ಟಪಟ್ಟು ದುಡಿಯಲು ಯಾವ ಕೆಲಸವಾದರೆ ಏನು? ನಾನು ಮಾಡುವ ಕೆಲಸದ ಮೇಲೆ ನನಗೆ ತುಂಬ ಹೆಮ್ಮೆ ಇದೆ. ಹಾಗೆ ನನ್ನ ಒಂದು ನನ್ನ ಓದು ವ್ಯರ್ಥವಾಗಬಾರದು ಎಂದು ಎಲ್ಲ ಕಡೆ ಕೆಲಸಕ್ಕೆ ಪ್ರಯತ್ನ ಪಡುತ್ತಿದ್ದೇನೆ. ಎಲ್ಲದಕ್ಕೂ ಹಣೆ ಬರಹ ಚೆನ್ನಾಗಿರಬೇಕಲ್ಲ ಎಂದನು. ಯಾಕೆ ಹಾಗೆ ಹೇಳ್ತೀರಾ? ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ಚಕ್ರವರ್ತಿ ಇಂಡಸ್ಟ್ರೀಸ್ ಕಂಪನಿಯಲ್ಲಿ ಕೆಲವು ಖಾಲಿ ಪೋಸ್ಟ್ಗಳು ಇವೆ ಎಂದು ತಿಳಿದೆ. ಅಲ್ಲಿ ನೀವ್ಯಾಕೆ ಒಮ್ಮೆ ಪ್ರಯತ್ನ ಮಾಡಬಾರದು ಎಂದಳು. ತನ್ನ ಕಂಪನಿಯಲ್ಲಿ ಕೆಲಸ ಖಾಲಿ ಇರುವುದು ಧನುಷ್ ಹೇಳಿದ್ದರಿಂದ ಇವಳಿಗೆ ತಿಳಿದಿತ್ತು. ತನ್ನ ಅಣ್ಣನಿಗೆ ಒಂದು ಮಾತು ಇಂಥವರಿಗೆ ಕೆಲಸ ಕೊಡು ಎಂದಿದ್ದರೆ ಅವನು ಕಣ್ಣು ಮುಚ್ಚಿ ಕೆಲಸ ಕೊಡುತ್ತಿದ್ದ. ಆದರೆ ಅದು ಅವಳಿಗೆ ಇಷ್ಟ ಇರಲಿಲ್ಲ. ಇದಕ್ಕೆ ರಿಷಿ ಕೂಡ ಒಪ್ಪುವುದಿಲ್ಲ. ಅಲ್ಲದೆ ತಾನು ಯಾರು ಎಂದು ತಿಳಿಯಬಾರದು ಎಂಬ ಉದ್ದೇಶದಿಂದ ಇಂಡೈರೆಕ್ಟ್ ಆಗಿ ಅವನಿಗೆ ಹೇಳುತ್ತಿದ್ದಳು. ಏನು ಹೇಳ್ತಿದ್ದೀರಾ ನಕ್ಷತ್ರ ನೀವು ಚಕ್ರವರ್ತಿ ಇಂಡಸ್ಟ್ರೀಸ್ನಲ್ಲ ಎಂದು ಆಶ್ಚರ್ಯಪಟ್ಟವನು, ಅಂತಹ ದೊಡ್ಡ ಕಂಪನಿಯಲ್ಲಿ ನಮಗೆಲ್ಲ ಕೆಲಸ ಸಿಗುತ್ತದಾ? ಅಲ್ಲಿ ಏನಿದ್ದರೂ ಎಕ್ಸ್ಪೀರಿಯನ್ಸ್ ಕೇಳುತ್ತಾರೆ ಎಂದವನು ಏನೋ ನೆನೆದು, ಹೌದು, ಈ ವಿಷಯ ನಿಮಗೆ ಹೇಗೆ ತಿಳಿಯಿತು ಎಂದನು. ಮುಂದುವರೆಯುವುದು. ಆರಾಧ್ಯ ಹೇಳಿದ ಹಾಗೆ ರಿಷಿ ಚಕ್ರವರ್ತಿ ಇಂಡಸ್ಟ್ರೀಸ್ನಲ್ಲಿ ಇಂಟರ್ವ್ಯೂಗೆ ಹೋಗ್ತಾನಾ, ಅಲ್ಲಿ ಕೆಲಸ ಸಿಗುತ್ತದಾ ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.